ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ನೇಹಾ ಹಿರೇಮಠ ಎಂಬುವ ವಿದ್ಯಾರ್ಥಿಯ ಕಗ್ಗೊಲೆ ಆಗಿತ್ತು. ಅದು ಕೂಡ ಕಾಲೇಜ್ ಕ್ಯಾಂಪಸ್ ಅಲ್ಲಿ, ನಿಮ್ಮೆಲ್ಲರಿಗೂ ಕೂಡ ಅದು ನೆನಪಿರುತ್ತೆ. ಇದೀಗ ಆ ನೇಹಾ ಹಿರೇಮಠ ಕೊಲೆ ಆರೋಪಿಯಿಂದ ಜಾಮೀನಿಗಾಗಿ ವಿಚಿತ್ರ ಬೇಡಿಕೆಯೊಂದು ಬಂದಿದೆ. ಏನು ಅಂತ ಹೇಳ್ತೀವಿ ಕೇಳಿ. ಏನಂತ ಬೇಡಿಕೆ ಇಟ್ಟಿದ್ದಾನೆ ಜಾಮೀನಿಗೆ ಅಂದ್ರೆ, ದರ್ಶನ್ಗೆ ಬೇಲ್ ಕೊಟ್ಟಿದ್ದೀರಾ, ನನ್ಗೂ ಬೇಲ್ ಕೊಡಿ ಅಂತ ಅರ್ಜಿ ಹಾಕಿದ್ದಾನೆ. ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ಗ್ಯಾಂಗ್ಗೆ ಜಾಮೀನು ಸಿಕ್ಕಿದೆ, ದರ್ಶನ್ಗೆ ಜಾಮೀನು ಕೊಟ್ಟಂತೆ ನನ್ಗೂ ಕೊಡಿ ಅಂತ ಆರೋಪಿ ಹೇಳ್ತಾ ಇದ್ದಾನೆ. ಆತನ ಹೆಸರು ಫಯಾಜ್, ನಿಮಗೆ ನೆನಪಿರುತ್ತೆ ಅನ್ಕೊಳ್ತೀನಿ. ಹುಬ್ಬಳ್ಳಿಯ ಒಂದನೇ ಹೆಚ್ಚುವರಿ ನ್ಯಾಯಾಲಯದಲ್ಲಿ ಜಾಮೀನಿಗಾಗಿ ಅರ್ಜಿಯನ್ನು ಹಾಕಿದ್ದಾನೆ. ಅದು ನಾಳೆ ವಾದಕ್ಕೆ ಬರ್ತಾ ಇದೆ, ಅರ್ಜಿ ವಿಚಾರಣೆ ಆಗುತ್ತೆ. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು ಈ ನೇಹಾ ಹಿರೇಮಠ ಕೊಲೆ ಪ್ರಕರಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನೆಂಟನೇ ತಾರೀಕು ಹುಬ್ಬಳ್ಳಿಯಲ್ಲಿ ಆಕೆ ಓದ್ತಾ ಇದ್ದ ಕಾಲೇಜಿನ ಕ್ಯಾಂಪಸ್ಸಿನಲ್ಲೇ ಬೀದಿ ಹೆಣ ಆಗ್ಬಿಟ್ಟಿದ್ಲು ಪಾಪ ಹೆಣ್ಣು ಮಗಳು. ಕೊಲೆಯಾಗಿದ್ದ ನೇಹಾ ಹಿರೇಮಠ ಈಗ ಆ ಆರೋಪಿ ಫಯಾಜ್ ಈತನನ್ನ ಖಾಕಿ ಅರೆಸ್ಟ್ ಮಾಡಿತ್ತು. ಈಗ ದರ್ಶನ್ಗೆ ಬೇಲ್ ಕೊಟ್ಟಿದ್ರಲ್ಲ, ನನ್ಗೂ ಕೊಡಿ ಅಂತ ಈತ ವಾದವನ್ನ ಮುಂದಿಟ್ಟಿದ್ದಾನೆ. ನಾಳೆ ಜಾಮೀನು ಕುರಿತು ತೀರ್ಪನ್ನ ಹುಬ್ಬಳ್ಳಿಯ ಒಂದನೇ ಹೆಚ್ಚುವರಿ ಕೋರ್ಟ್ ಕೊಡುತ್ತೆ. ಜಾಮೀನಿಗೆ ಸಂಬಂಧಪಟ್ಟಂತೆ ಚರ್ಚೆ ಅಷ್ಟೇ, ಇದು ತೀರ್ಪಲ್ಲ ಇದು. ಇನ್ನು ಯಾಕಂತ ಹೇಳಿದ್ರೆ ಆತ ನ್ಯಾಯಾಂಗ ಬಂಧನದಲ್ಲಿದ್ದಾನೆ, ತನಿಖೆ ಆಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಕಳೆದ ವರ್ಷ ಏಪ್ರಿಲ್ ಹದಿನೆಂಟನೇ ತಾರೀಕು ಇಡೀ ರಾಜ್ಯ ಬೆಚ್ಚಿ ಬಿದ್ದಿತ್ತು. ಎಂದಿನಂತೆ ಕಾಲೇಜಿಗೆ ಹೋಗಿದ್ದ ಹೆಣ್ಣು ಮಗಳು ಮನೆಗೆ ವಾಪಸ್ ಬರಲೇ ಇಲ್ಲ. ಕಾರಣ ಈ ಆರೋಪಿ ಫಯಾಜ್ ಏನಿದ್ದಾನೆ, ಚಾಕುವಿನಿಂದ ಡ್ರ್ಯಾಗರ್ನಿಂದ ಆಕೆಯ ಕತ್ತು ಸೀಳಿ ಹೊಟ್ಟೆ ಭಾಗಕ್ಕೆ ಚುಚ್ಚಿ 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 ಹಲವು ಬಾರಿ ಇರಿದು ಆಕೆಯ ಜೀವವನ್ನೇ ತೆಗೆದಿದ್ದ. ಇದಾಗ್ತಾ ಇದ್ದಂತೆ ಕೇಸ್ ದಾಖಲಾಗುತ್ತೆ, ತನಿಖೆ ನಡೀತಾ ಇದೆ. ಬಟ್ ಈಗ ಆತ ಒಂದೆರಡು ಸಲ ಅಟೆಂಪ್ಟ್ ಮಾಡಿದ್ದ, ಬೇಲ್ಗೆ ಸಿಕ್ಕಿರ್ಲಿಲ್ಲ. ಈ ಸಲ ಏನ್ ರೀಸನ್ ಕೊಡ್ತಾ ಇದ್ದಾನೆ ಅಂದ್ರೆ, ಆತ ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ, ಮನವಿ ಮಾಡ್ತಾ ಇದ್ದಾನೆ ಅಂದ್ರೆ, ದರ್ಶನ್ ಅವ್ರಿಗೆ ಕೊಟ್ಟಿದ್ದೀರಿ, ಅದು ಮರ್ಡರ್ ಕೇಸೇ ಅಲ್ವಾ, ಅದು ಭೀಕರತೆಯನ್ನೇ ಹೊಂದಿರುವಂತಹ ಕೇಸ್ ಕೇಸ್ ಅಲ್ವಾ, ನನ್ಗೂ ಅದೇ ಮಾನದಂಡದ ಮುಖಾಂತರ ಬೇಲ್ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಇದಕ್ಕೆ ನೇಹಾ ಹಿರೇಮಠ ಅವರ ಕುಟುಂಬ ಎಲ್ಲವೂ ಆಪೋಸ್ ಮಾಡ್ತದೆ. ಯಾರಿಗೆ ಆಗ್ಲಿ ಮಗಳನ್ನ ಕಳ್ಕೊಂಡಿದ್ದಾರೆ, ಆ ಕಣ್ಣೀರು ಇನ್ನೂ ಕೂಡ ಆರಿಲ್ಲ. ಇದರ ನಡುವೆ ಆರೋಪಿ ಹೊರಗೆ ಬರ್ತೀನಿ ನಾನು ಬೇಲ್ ತಗೊಂಡು ಅಂದ್ರೆ ಯಾರಿಗೆ ತಾನೇ ಸಹಿಸ್ಕೊಳ್ಳಕ್ಕಾಗತ್ತೆ. ಬಟ್ ಈತ ಮನವಿ ಮಾಡ್ತಾ ಇರುವಂತಹ ರೀಸನ್ ನೋಡಿ ಬಹಳ ಆಶ್ಚರ್ಯ ಆಗುತ್ತೆ. ಅಂಡ್ ಹೌದಲ್ವಾ ಅಂತ ಇದ್ರ ಬಗ್ಗೆ ವಾದ ಮಾಡೋರ ನಂಬರ್ಸ್ ಕೂಡ ಒಂದೊಂದೇ ಒಂದೊಂದೇ ಹೆಚ್ಚಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ತಾನೇ ಪ್ರಜ್ವಲ್ ಕೇಸ್ನಲ್ಲಿ ನಾವೇನಂದ್ವಿ ಹೇಳಿ, ತೀರ್ಪು ನ್ಯಾಯ, ನ್ಯಾಯದ ಮುಂದೆ ಎಲ್ಲರೂ ಕೂಡ ಸಮಾನರು, ದೊಡ್ಡವ್ರಿಗೊಂದು ದುಡ್ಡಿರೋರ್ಗೊಂದು ಸಣ್ಣವ್ರಿಗೊಂದು ಅಂತಲ್ಲ ಅನ್ನುವಂತಹ ಮಾತನಾಡಿದ್ವಿ. ಅದ್ರ ಬೆನ್ನಲ್ಲೇ ಈತ ಇಡ್ತಾ ಇರುವಂತಹ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ನಲ್ಲಿ ದರ್ಶನ್ ಸೇರಿದಂತೆ ಇಡೀ ಗ್ಯಾಂಗಿಗೆ ಬೇಲ್ ಕೊಟ್ಟಿದ್ದೀರಿ, ಅವರೆಲ್ಲರೂ ಹೊರಗೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ನನ್ಗೂ ಅದೇ ರೀತಿಯ ಅಂಶವನ್ನ ಕನ್ಸಿಡರ್ ಮಾಡಿ ಅಂತ ಕೇಳ್ತಾ ಇದ್ದಾನೆ. ಇದು ಹೇಗೆ ನಾಳೆ ಚರ್ಚೆಗೆ ಬರುತ್ತೆ ಅನ್ನುವಂಥದ್ದು ಬಹಳ ಕುತೂಹಲಕ್ಕೆ ಕಾರಣವಾಗ್ತದೆ. ಇಲ್ಲಿ ತನಕ ಬೇಲ್ ಕೊಡಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಆರೋಪಿಗಳ ಪರ ವಕೀಲರು ಹಲವಾರು ರೀತಿಯ ಅಂಶಗಳನ್ನ ನ್ಯಾಯಾಲಯದ ಮುಂದೆ ಅಥವಾ ಜಡ್ಜ್ಗಳ ಮುಂದೆ ಇಡ್ತಾರೆ. ಏನಂತ, ಈತ ಸಮಾಜದಲ್ಲಿ ಅಂತಹ ಪ್ರಭಾವ ಇರುವಂತಹ ವ್ಯಕ್ತಿ ಏನಲ್ಲ, ನೀವು ಬೇಲ್ ಕೊಡ್ಬೋದು, ಈತ ಸಾಕ್ಷಿ ನಾಡು ನಾಶ ಮಾಡುವಂತಹ ಪ್ರಭಾವವನ್ನೇನು ಹೊಂದಿಲ್ಲ, ಪ್ರಕರಣದ ಗಂಭೀರತೆ ಅಷ್ಟೊಂದು ದೊಡ್ಡ ಮಟ್ಟಕ್ಕಿಲ್ಲ, ಈ ರೀತಿಯ ಹಲವಾರು ಕನ್ವಿನ್ಸ್ ಮಾಡುವಂತಹ ಪ್ರಯತ್ನಗಳನ್ನ ಜಡ್ಜ್ಗಳು ಜಡ್ಜ್ಗಳ ಮುಂದೆ ಅವರವರ ಪರ ವಕೀಲರು, ಆರೋಪಿಗಳ ಪರ ವಕೀಲರು ಮಾಡಿರೋದನ್ನ ಕೇಳಿರ್ತೀವಿ. ಇನ್ ಮುಂದೆ ಅಂದ್ರೆ ಇಲ್ಲಿ ತನಕ ಗಮನಿಸಿದೀವಿ. ಬಟ್ ಇಲ್ಲಿ ಹೆಂಗಾಗಿದೆ ಅಂದ್ರೆ ಆರೋಪಿ ಫಯಾಜ್ ಏನಂತ ಇಡ್ತಾ ಇರೋದು ವಾದವನ್ನ, ರೇಣುಕಾ ಸ್ವಾಮಿ ವಿಚಾರದಲ್ಲೂ ಮರ್ಡರೇ ಆಗಿದ್ದು, ಅಲ್ಲೂ ಕೂಡ ಭೀಕರತೆಯನ್ನೇ ಹೊಂದಿತ್ತು. ಅವ್ರುಗಳಿಗೆಲ್ಲ ಬೇಲ್ ಕೊಟ್ಟಿದ್ದೀರಿ, ಆ ಆರೋಪಿಗಳು ಫಾರಿನಿಗೆ ಹೋಗಿ ಬಂದಿರೋದೆಲ್ಲ ಅಪ್ಡೇಟ್ ಸಿಗ್ತಾ ಇರುತ್ತೆ ಅವ್ರಿಗೆ, ನನ್ಗೆ ಯಾಕೆ ಕೊಡಲ್ಲ ನೀವು, ನನಗೂ ಅದನ್ನೇ ಅದೇ ಮಾನದಂಡವನ್ನು ಅನುಸರಿಸಿ ಬೇಲ್ ಕೊಡಿ ಅಂತ ಕೇಳಿದ್ದಾನೆ. ಸೊ ಎಲ್ಲಿಗೆ ಹೋಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದೆ ಕೋರ್ಟ್ನಲ್ಲಿ ವಾದವನ್ನ ಅಥವಾ ಮನವಿಯನ್ನ ಇಡುವಂತಹ ವಿಚಾರಗಳು ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. ಆ್ಯಂಡ್ ದರ್ಶನ್ ಅವ್ರಿಗೆ ಕೊಡ್ಬೋದಾ ಅಂದ್ರೆ ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಿಪೋರ್ಟರ್ ಮಲ್ಲಿಕ್ ಡೀಟೇಲ್ಸ್ನ ಕೊಡ್ತಾರೆ. ಮಲ್ಲಿಕ್, ಓಕೆ, ಈಗ ಈ ಜಾಮೀನಿನ ಅರ್ಜಿನ ಅರ್ಜಿಯ ವಿಚಾರಣೆ ಯಾವತ್ತು ಮುನ್ನೆಲೆಗೆ ಬರ್ತಾ ಇದೆ ಅಂಡ್ ಈ ಈತ ಇಟ್ಟಿರುವಂತಹ ಮನವಿ ಒಂದ್ ರೀತಿ ಶಾಕಿಂಗ್ ಅನ್ನಿಸ್ತಾ ಇದೆ.
ಎಸ್ ವಿದ್ಯಾ, ಏನು ಜಾಮೀನು ಅರ್ಜಿಯನ್ನ ಹುಬ್ಬಳ್ಳಿಯ ಒಂದನೇ ಸೆಷನ್ ನ್ಯಾಯಾಲಯದಲ್ಲಿ ಕಳೆದ ಎರಡು ತಿಂಗಳಿಂದ ಕೂಡ ನಡೀತಾ ಇದೆ. ನಾಳೆ ನಾಲ್ಕನೇ ತಾರೀಕು ಮಧ್ಯಾಹ್ನದ ವೇಳೆಗೆ ನ್ಯಾಯಾಧೀಶರು ಜಾಮೀನು ಅರ್ಜಿಯ ವಿಚಾರಣೆಯನ್ನ ಏನು ಕಾಯ್ದಿರಿಸಿದ್ದಾರೆ, ಅದರ ತೀರ್ಪು ಕೂಡ ನೀಡಲಿದ್ದಾರೆ ಒಂದು ಕಡೆ ಹೇಳೋದಾದ್ರೆ. ಇನ್ನು ಮತ್ತೊಂದು ಕಡೆ ಲೋಕಸಭೆ ಚುನಾವಣೆ ಸಮಯದಲ್ಲಿ ಬಹುದೊಡ್ಡ ಮಟ್ಟದಲ್ಲಿ ರಾಷ್ಟ್ರಾದ್ಯಂತ ನೇಹಾ ಹಿರೇಮಠ ಹತ್ಯೆ ಪ್ರಕರಣ ಮುನ್ನೆಲೆಗೆ ಬಂದಿತ್ತು. ಆರೋಪಿ ಫಯಾಜ್ ಏನಿದ್ದಾನೆ, ಈತ ತನ್ನ ಪ್ರೀತಿಯ ವಿಷಯದಲ್ಲಿ ಮೋಸ ಮಾಡಿದ್ರು ಎನ್ನುವ ಕಾರಣಕ್ಕೆ ನೇಹಾ ಅವರನ್ನ ಚುಚ್ಚಿ ಕೊಲೆ ಮಾಡಿದ್ದು ಇಂಜಿನಿಯರಿಂಗ್ ಕಾಲೇಜ್ ಒಂದರಲ್ಲಿ. ತದನಂತರ ಪೊಲೀಸರು ಒಂದು ಗಂಟೆ ಅವಧಿಯ ಒಳಗಡೆ ಆತನನ್ನ ಆ ಕೊಲೆ ನಡೆದ ಜಾಗದ ಒಂದು ಕಿಲೋಮೀಟರ್ ಅಂತರದಲ್ಲಿ ಬಂಧನ ಮಾಡಿದ್ರು. ಇದಾದ ಮೇಲೆ ಸ್ವತಃ ಅಂದಿನ ಗೃಹ ಮಂತ್ರಿ, ಕೇಂದ್ರ ಗೃಹ ಮಂತ್ರಿ ಆಗಿದ್ದ ಅಮಿತ್ ಶಾ ಅವರು ಸಹಿತ ಆ ನೇಹಾ ತಂದೆಯವರ ನಿರಂಜನ್ ಹಿರೇಮಠ ಅವರಿಗೆ ಸಮಾಧಾನ ಪಡಿಸಲಿಕ್ಕೆ ಹುಬ್ಬಳ್ಳಿಗೆ ಆಗಮಿಸಿದ್ರು. ಸಮಾವೇಶದಲ್ಲಿ ಅವರನ್ನ ಕೂಡ ನೈತಿಕವಾಗಿ ಬೆಂಬಲಿಸಿದ್ರು ಮತ್ತು ಆರೋಪಿಯ ಜೊತೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ರು. ಇದೀಗ ನೇಹಾ ತಂದೆ ಆರೋಪ ಮಾಡ್ತಾರ ಇರುವಂತದ್ದು ಏನು, ದರ್ಶನ್ ಮತ್ತು ಇತರೆ ಆರೋಪಿಗಳೇನಿದ್ರು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ, ಇವರಿಗೆ ಯಾವ ಗ್ರೌಂಡ್ಸ್ ನಲ್ಲಿ ಜಾಮೀನು ನೀಡಿದ್ದಾರೆ ಅದೇ ಗ್ರೌಂಡ್ಸ್ ನಲ್ಲಿ ಕೂಡ ಈ ನೇಹಾ ಕೊಲೆ ಆರೋಪಿ ಫಯಾಜ್ ಜಾಮೀನು ಪಡಿತಾ ಇದ್ದಾನೆ ಅನ್ನುವ ಅಂಶವು ಇವರ ಬೆಳಕಿಗೆ ಬಂದಿದೆ. ಸೊ ಹೀಗಾಗಿ ರಾಜ್ಯ ಸರ್ಕಾರ ಇಷ್ಟೆಲ್ಲ ಸೂಕ್ಷ್ಮವಾಗಿ ಅವಲೋಕಿಸಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಕೊಡ್ತೀನಿ ಅಂತ ಹೇಳಿದ್ರು, ಒಂದ್ ಕಡೆ ಕೊಟ್ಟಿಲ್ಲ. ಮತ್ತೆ ಡಿಫೆಂಡ್ ಮಾಡ್ಕುವಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಏನು ಎಲ್ಲಾ ಕ್ರಮ ಕೈಗೊಂಡಿದ್ದಾರೆ. ಇದೆಲ್ಲ ಹೊರತುಪಡಿಸಿದ್ರು ಆರೋಪಿ ಏನಾದ್ರೂ ಜಾಮೀನು ಪಡಿತಾನ ಅನ್ನುವ ಭಯ ಮತ್ತು ಆತಂಕ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ತೀರ್ಪು ಇನ್ನೂ ಬಂದಿಲ್ಲ. ಸೊ ಹೀಗಾಗಿ ಏನಾಗತ್ತೆ ಅಂತ ಕಾದ್ ನೋಡ್ಬೇಕಾಗತ್ತೆ ವಿದ್ಯಾ.
ಬಟ್ ಬಹಳ ವಿಚಿತ್ರ ಅಂತ ಅನ್ಸಲ್ವಾ ಈ ರೀತಿಯ ಮನವಿಗಳು? ಇಲ್ಲಿ ತನಕ ಸಾಮಾನ್ಯವಾಗಿ ಬೇಲ್ ಸಿಗಬೇಕು ಅಂದ್ರೆ ಹಲವಾರು ಕಾರಣಗಳನ್ನು ಅವರ ಪರ ವಕೀಲರು ಮತ್ತು ಆರೋಪಿಗಳು ಮುಂದಿಡ್ತಾ ಇದ್ರು. ಏನು ಈ ಪ್ರಕರಣದ ಗಂಭೀರತೆ ಅಷ್ಟರ ಮಟ್ಟಿಗಿಲ್ಲ, ಅಂಡ್ ಈ ವ್ಯಕ್ತಿಯನ್ನು ಅಷ್ಟೊಂದು ಪ್ರಭಾವಿ ಅಲ್ಲ, ಸಾಕ್ಷಿ ನಾಶ ಮಾಡುವಂತಹ ಸಾಧ್ಯತೆ ತೀರಾ ಕಡಿಮೆ, ಈ ರೀತಿಯಾಗಿರೋದೆಲ್ಲ ಕೇಳಿದ್ದೀವಿ. ಅವ್ರಿಗೆ ಕೊಟ್ಟಿದ್ದೀರಾ ನನಗೂ ಕೊಡಿ ಅಂತ ಕೇಳೋದು ಬಹುಶಃ ಅಪರೂಪದಲ್ಲಿ ಅಪರೂಪನ ಇದೇ ಫಸ್ಟಾ ಅಂತ ಅಲ್ವಾ?
ಇರ್ಬಹುದು ವಿದ್ಯಾ. ಏನಂದ್ರೆ ದರ್ಶನ್ ಕೊಲೆ ಆರೋಪಿ ಯಾವಾಗಾಗಿದ್ರು ಅದಕ್ಕಿಂತ ಮುಂಚೆನೆ ನೇಹಾ ಹತ್ಯೆ ನಡೆದಿತ್ತು. ಮುಂಚೆ ಫಯಾಜ್ ಆರೋಪಿ ಆಗಿದ್ದಾನೆ. ಫಯಾಜ್ ಇದೀಗೂ ಕೂಡ ಧಾರವಾಡ ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾನೆ. ಇನ್ನು ಆರೋಪಿಗಳಿಗೆ ವಕೀಲರು ಜಾಮೀನು ಕೇಳ್ತಕ್ಕಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ನಿರ್ದಿಷ್ಟ ವಿಷಯಗಳನ್ನ ಕೋರ್ಟ್ನ ಮತ್ತು ನ್ಯಾಯಾಧೀಶರ ಗಮನಕ್ಕೆ ತರ್ತಾರೆ. ಪ್ರಮುಖವಾಗಿ ದರ್ಶನ್ ಅವ್ರಿಗೆ ಜಾಮೀನು ಪಡಿಬೇಕಾದ್ರೆ ಆರೋಗ್ಯದ ನೆಪವನ್ನ ಕೊಡ್ಲಾಗಿತ್ತು ಮತ್ತು ಅದೇ ರೀತಿಯಾಗಿ ಇಲ್ಲಿ ಸಿಮಿಲರ್ ಆಗಿ ಫಯಾಜ್ ಕೂಡ ತನಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳ್ಕೊತಾ ಇದ್ದಾನೆ. ಸೊ ಎರಡಕ್ಕೆ ಆ ಸರ್ಕಾರಿ ವೈದ್ಯರು ಎಷ್ಟರ ಮಟ್ಟಿಗೆ ಇವರಿಗೆ ಪೂರಕವಾಗಿ ಒಂದು ಸರ್ಟಿಫೈಡ್ ನೀಡಿದ್ದಾರೆ ಮತ್ತು ಇವರ ಆರೋಗ್ಯ ನಿಜವಾಗ್ಲೂ ಹದಗೆಟ್ಟಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಯಾವ ರೀತಿ ಚಿಕಿತ್ಸೆ ಬೇಕು ಅಂತೇಳಿ ಮನದಟ್ಟನ ಮಾಡ್ಬೇಕಾಗತ್ತೆ. ಮತ್ತು ನ್ಯಾಯಾಧೀಶರಿಗೆ ಆ ವಕೀಲರು ಕೇಳ್ತಕ್ಕಂತ ಸಂದರ್ಭದಲ್ಲಿ ವಕೀಲರು ಕೂಡ ತಮ್ಮ ಆರೋಪಿ ಇದ್ರು ಆರೋಪಿತ ವ್ಯಕ್ತಿಗೆ ಏನು ಹಕ್ಕುಗಳಿವೆ ಆ ಹಕ್ಕುಗಳನ್ನ ರಕ್ಷಣೆ ಮಾಡುವಲ್ಲಿ ಅವರು ಕಾರ್ಯವನ್ನ ನಿರ್ವಹಿಸ್ತಾರೆ. ನೇಹಾ ಕೊಲೆ ಆರೋಪಿಗೂ ಕೂಡ ಇದೀಗ ಇದೇ ಗ್ರೌಂಡ್ಸ್ ನಲ್ಲಿ ಏನು ನೇಹಾ ಕೊಲೆ ಆರೋಪಿಗೆ ಐ ವಿಟ್ನೆಸ್ ಇಲ್ಲದೆ ಇರುವುದು ಒಂದು ಕೊರತೆ ಅಂತ ಈಗ ಸೂಕ್ಷ್ಮವಾಗಿ ಕಂಡು ಬರ್ತಾ ಇದೆ. ಮತ್ತು ಇದನ್ನ ಹೊರತುಪಡಿಸಿ ಡಿಜಿಟಲ್ ಸಾಕ್ಷಿಗಳು ಸಾಕಷ್ಟಿವೆ. ನೇಹಾ ಕೊಲೆ ಆದ ನಂತರ ಅವರ ತಂದೆ ಏನು ಆರೋಪ ಮಾಡಿದ್ರು, ಈ ಸಂದರ್ಭದಲ್ಲಿ ಡಿಜಿಟಲ್ ಸಾಕ್ಷಿಗಳು ಸಾಕಷ್ಟಿವೆ ಮತ್ತು ಆ ಸಮಯದಲ್ಲಿ ಪೊಲೀಸರು ಆ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೂಡ ಪಡೆದಿದ್ದಾರೆ.
ಎಸ್
ಅವನು ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಕೂಡ ಹೇಳಿಕೆ ದಾಖಲಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಕೇಸ್ ಇನ್ನೂ ಕೂಡ ಅಂತಿಮ ಹಂತ ತಲುಪಿಲ್ಲ. ಬಟ್ ಕೊಲೆ ಆರೋಪಿ ತನ್ನ ಹಕ್ಕನ್ನ ಇಲ್ಲಿ ಚಲಾಯಿಸಿದ್ದಾನೆ. ಆದ್ರೆ ನ್ಯಾಯಾಧೀಶರು ಏನ್ ತೀರ್ಪು ಕೊಡ್ತಾರೆ ಅಂತ ಕಾದ್ ನೋಡ್ಬೇಕು.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ನಮ್ಮ ಸಂವಿಧಾನದಲ್ಲಿ ಒಂದು ಕಾನೂನೇನಪ್ಪ ಅಂತ ಹೇಳಿದ್ರೆ ಅಪರಾಧಿಗಳಿಗೂ ಕಾನೂನಿದೆ, ಆರೋಪಿಗಳಿಗೂ ಕಾನೂನಿದೆ, ಸಾರಿ ಒಂದು ಹಕ್ಕಿದೆ. ಹಾಗಾಗಿ ಆ ಹಕ್ಕನ್ನ ಈತ ಪ್ರಶ್ನೆ ಮಾಡ್ತಾ ಇದ್ದಾನೆ. ನೋಡೋಣ ನಾಳೆ ಜಡ್ಜ್ ಇದನ್ನ ಹೇಗೆ ತಗೊಳ್ತಾರೆ ಅಂಡ್ ಇವ್ರ ಪರವಾಗರ ವಕೀಲರು ಯಾವ ರೀತಿಯಾಗಿ ಕನ್ವಿನ್ಸ್ ಮಾಡ್ತಾರೆ ಅಂತ.